And media friends, we are really grateful and thankful for your presence here today. Before I go in detail, I would like to introduce myself. My name is Shamsuddin, the founder of Prestige Tiles and Sanitary Showroom. On my right, we have Mister Mohammed Kunhi. Shanti Prakash is the managing there, and we have Mister Khalil Rahman, Woodland Plywood managing partner, and we have Advocate Mister Mukhtar, corporator, and we have Hassan Shahid, man in H H industry, and we have Fayaz, who is into a fabrication. Today here to say in detail about All Badriya Alumni Association. To give the information in detail, I will hand over the mic to Mister Mohammed Kunhi. Please, thank you.
Badriya ವಿದ್ಯಾಸಂಸ್ಥೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪನೆಗೊಂಡ ಮಂಗಳೂರಿನ ಬಹಳ ಹಳೆಯ ವಿದ್ಯಾಸಂಸ್ಥೆಗಳಲ್ಲಿ ಒಂದು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ ವಿದ್ಯಾಸಂಸ್ಥೆ ಶತಮಾನೋತ್ಸವವನ್ನು ಆಚರಿಸ್ತಾ ಇದೆ. ನೂರನೆಯ ವರ್ಷವನ್ನು ಪೂರೈಸಲಿ ಪೂರೈಸ್ತಾ ಇದೆ. ಎಲ್ ಕೆ ಜಿಯಿಂದ ಡಿಗ್ರಿ ತನಕ ವಿವಿಧ ಕೋರ್ಸ್ಗಳಲ್ಲಿ ನೂರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ವಿದ್ಯಾಸಂಸ್ಥೆಯಲ್ಲಿ. ಬದ್ರಿಯಾದಲ್ಲಿ ಕಲಿತಂತಹ ಸಾವಿರಾರು ವಿದ್ಯಾರ್ಥಿಗಳು ಇಂದು ದೇಶ ವಿದೇಶಗಳಲ್ಲಿ, ಜಗತ್ತಿನಾದ್ಯಂತ ಯಶಸ್ವಿ ಉದ್ಯಮಿಗಳಾಗಿ, ಉನ್ನತ ಹುದ್ದೆಯಲ್ಲಿರುವ ಉದ್ಯೋಗಿಗಳಾಗಿ ಮತ್ತು ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ, ತಮ್ಮ ದೊಡ್ಡ ಮಟ್ಟದ ಸೇವೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಶತಮಾನೋತ್ಸವದ ಪ್ರಯುಕ್ತ ಬದ್ರಿಯಾ ಹಳೆ ವಿದ್ಯಾರ್ಥಿ ಸಂಘದ ಸ್ಥಾಪನೆ, Badriya alumni association, all Badriya alumni association ಇದನ್ನು ಸ್ಥಾಪಿಸಿ ಬದ್ರಿಯಾದ ಸಮಗ್ರ ಅಭಿವೃದ್ಧಿಪಡಿಸಬೇಕು ಎಂಬ ಯೋಜನೆಯೊಂದಿಗೆ ಹತ್ತೊಂಬತ್ತನೇ ತಾರೀಕಿದೆ ಬರುವ ಶುಕ್ರವಾರ ನಾಲ್ಕು ಗಂಟೆಯಿಂದ ಆರು ಗಂಟೆಯ ತನಕ ಸಂಜೆ ಬದ್ರಿಯಾ ಕ್ಯಾಂಪಸ್ನಲ್ಲಿ ಈ ಹಳೆ ವಿದ್ಯಾರ್ಥಿಗಳ ಸಮಾವೇಶ ನಡೆಯಲಿದೆ. ದೇಶ ವಿದೇಶಗಳಿಂದ ಸುಮಾರು ಒಂದು ಸಾವಿರ ಬದ್ರಿಯನ್ಸ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮತ್ತು ಅಂದು ಬದ್ರಿಯಾದ ಶತಮಾನೋತ್ಸವದ ಪ್ರಯುಕ್ತ ಬದ್ರಿಯಾದ ಸಮಗ್ರ ಅಭಿವೃದ್ಧಿಯ ಒಂದು ದೊಡ್ಡ ಯೋಜನೆಯನ್ನು ನಾವೆಲ್ಲ ರೂಪಿಸಿದ್ದೇವೆ. ಅಭಿವೃದ್ಧಿಪಡಿಸಬೇಕು, ನೂರನೆಯ ವರ್ಷಕ್ಕೆ ಬದ್ರಿಯಾ ಹೇಗೆ ರೂಪುಗೊಳ್ಳಬೇಕು ಎಂಬುದರ ಬಗ್ಗೆ ಅವತ್ತು ಆ ವಿಷಯದಲ್ಲಿ ಚರ್ಚೆ ಕೂಡ ನಡೆಯಲಿದೆ. ಎಲ್ಲಾ ಕಡೆ ಇರುವ ಬದ್ರಿಯನ್ಸ್ಗಳನ್ನು ಕನೆಕ್ಟ್ ಮಾಡಲಿಕ್ಕೆ ನಾವು ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದೇವೆ. ಇದಕ್ಕೆ ನಿಮ್ಮ ಮಾಧ್ಯಮದವರ ಸಹಕಾರ ಕೂಡ ನಮಗೆ ಅಗತ್ಯ ಇದೆ. ಮಾಧ್ಯಮದ ಮೂಲಕ ಈ ಸಮಾವೇಶದ ಬಗ್ಗೆ ಹತ್ತೊಂಬತ್ತನೇ ತಾರೀಕು ನಡೆಯಲಿರುವ ಸಮಾವೇಶಕ್ಕೆ ನಿಮ್ಮ ಸಹಕಾರ ಅಗತ್ಯ ಇದೆ. ಈ ಸಮಾವೇಶದ ಬಗ್ಗೆ ನೀವು ಹೆಚ್ಚು ಪ್ರಾಮುಖ್ಯತೆಯೊಂದಿಗೆ ಪ್ರಚಾರವನ್ನು ಕೊಟ್ಟು ಹೆಚ್ಚು ಹೆಚ್ಚು ಬದ್ರಿಯನ್ಸ್ಗಳಿಗೆ ಈ ವಿಷಯ ತಲುಪುವಂತೆ ಮತ್ತು ಬದ್ರಿಯಾದ ಹೆಚ್ಚು ಹೆಚ್ಚು ಹಳೆಯ ವಿದ್ಯಾರ್ಥಿಗಳು ಈ ಸಮಾವೇಶದಲ್ಲಿ ಭಾಗವಹಿಸಿ ಮುಂದಿನ ಯೋಜನೆಗಳಿಗೆ ಸಹಕರಿಸುವಂತೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇವೆ. ಸಾಧ್ಯತೆ ಪತ್ರಿಕಾ ವರದಿಗಳ ಮೂಲಕ ಹೆಚ್ಚು ಹೆಚ್ಚು ಜನರಿಗೆ ತಲುಪುವ ತಲುಪಬೇಕಾಗಿದೆ. ಮುಂದಿನ ಪ್ಲಾನಿಂಗ್ ಇದೆ. ಆಮೇಲೆ ಹೊಸ ಅಸೋಸಿಯೇಷನ್ ನ ರೂಪೀಕರಣ. ಇಲ್ಲಿ ತನಕ ಒಂದು ಬದ್ರಿ ಅಲ್ಯೂಮ್ನಿ ಅಸೋಸಿಯೇಷನ್ ಇಲ್ಲ, ಸಣ್ಣ ಸಣ್ಣ ಮಟ್ಟದಲ್ಲಿದೆ, ದೊಡ್ಡ ಮಟ್ಟದಲ್ಲಿ ಅಷ್ಟು ಪ್ರಾಕ್ಟಿಕಲ್ ಆಗಿ ಇಫೆಕ್ಟಿವ್ ಆಗಿ ಇಲ್ಲ. ಸೊ ಒಂದು ಒಳ್ಳೆಯ ಅಲ್ಯೂಮ್ನಿ ಅಸೋಸಿಯೇಷನ್ ರೂಪಿಸಲಾಗುತ್ತದೆ ಮತ್ತು ಮುಂದಿನ ಯೋಜನೆಗಳ ಬಗ್ಗೆ ಅದರಲ್ಲಿ ಚರ್ಚೆ ಇದೆ ಮತ್ತು ಕೆಲವು ತೀರ್ಮಾನಗಳಿವೆ. ಹೇಗೆಲ್ಲ ಬದ್ರಿಯಾ ಒಂದು ಅಂದ್ರೆ ಪೋಸ್ಟ್ ಕೊರೋನಾ ಮುಚ್ಚಿ ಹೋಗಿದೆ, ಅದರ ಮಧ್ಯೆಯೂ ಬದ್ರಿಯಾ ದೇವನ ದಯೆಯಿಂದ ನಡೀತಾ ಇದೆ. ಆದರೆ ವಿದ್ಯಾರ್ಥಿಗಳ ಅಟೆಂಡೆನ್ಸ್ ಸ್ವಲ್ಪ, ಇದು ಅಡ್ಮಿಷನ್ ಸ್ವಲ್ಪ ಕಡಿಮೆ ಇದೆ, ಇನ್ಫ್ರಾಸ್ಟ್ರಕ್ಚರ್ನ ಸ್ವಲ್ಪ ಕುಂದುಕೊರತೆಗಳೆಲ್ಲ ಇದೆ. ಸೊ ಅದನ್ನೆಲ್ಲ ದೊಡ್ಡ ಮಟ್ಟದಲ್ಲಿ ಸರಿಪಡಿಸುವ, ಆಧುನೀಕರಣಗೊಳಿಸುವಂತಹ ಯೋಜನೆಗಳನ್ನು ಕೈಗೊಂಡಿದ್ದೇವೆ. ಫೈನಲ್ ಅಂತ ಮಾಡಲಿಲ್ಲ, ಒಂದು ಕರಡು ಸಿದ್ಧಪಡಿಸಿದ್ದೇವೆ.
ಯಾವತ್ತು ವಿದ್ಯಾರ್ಥಿಗಳನ್ನ ಅಥವಾ ಹಳೆ ವಿದ್ಯಾರ್ಥಿಗಳನ್ನ
ಒಂದು ಸಾವಿರ ವಿದ್ಯಾರ್ಥಿಗಳು ಅವತ್ತು ಭಾಗವಹಿಸಲಿದ್ದಾರೆ. ಅದಕ್ಕೆ ನಾವು ಬೇರೆ ಬೇರೆ ರೀತಿಯಲ್ಲಿ ಕನೆಕ್ಟ್ ಆಗ್ತಾ ಇದ್ದೇವೆ ಹಳೆಯ ಬದ್ರಿಯನ್ಸ್ಗಳನ್ನು. ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ನಿಮ್ಮ ಸಹಕಾರವು ತುಂಬಾ ಅಗತ್ಯ ಇದೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು.